Hi friends, welcome to my channel. ಇದು ಬಂದುಬಿಟ್ಟು ಭಾನುವಾರದ ಲಾಗಾಗಿರುತ್ತೆ ಫ್ರೆಂಡ್ಸ್. ಏನಕ್ಕಪ್ಪ ಅಂದರೆ ಇನ್ನೂ ಒಂದು ತಿಂಗಳು ಏನೂ ತಿನ್ನಂಗಿಲ್ಲ ಅಂದ್ಬಿಟ್ಟು ನಮ್ಮ ತಂಗಿಯವ್ರ ಯಜಮಾನ್ರು ಬನ್ನಿ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಕರೆದಿದ್ರು. ಯಾಕೆ ಇನ್ನೊಂದು ತಿಂಗಳು ಮಾಡೋಂಗಿಲ್ಲ ಅಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು. ಆಮೇಲೆ ನನಗೆ ಬೇರೆ ಬಟ್ಟೆ ಹೊಲಿಯೋದು ತುಂಬಾ ಬಟ್ಟೆಗಳಿರೋದ್ರಿಂದ ನೋಡಿ ರಾತ್ರಿ ಎಲ್ಲ ಹೊಲ್ದು ಸ್ವಲ್ಪ ಕಣ್ಣೆಲ್ಲ ನಿದ್ದೆನೇ ಇಲ್ಲ. ಆದರೂ ಹೊಲಿಲೇಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಆದರೂ ಬರೋಲ್ಲ ಅಂತ ಮೂರು ದಿವಸದಿಂದ ತಳ್ದೆ. ಇವತ್ತು ಕೊನೆಯ ದಿನ ಎಲ್ಲ ಅದು ಎಸ್ ಜಿ ಮಿಷಿನ್ದೆಲ್ಲ ತೆಗೆದು ಬಿಡ್ತಾರೆ ಬಾ ಅಂತ ನನ್ನ ತಂಗಿ ಹಿಂಸೆ ಮಾಡಿದ್ಲು. ಅಯ್ಯೋ ಹೋಗಲಿ ಬಿಡು, ಒಂದು ಅವರ್ ಎರಡು ಅವರ್ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ರೆಡಿಯಾಗಿ ಬಂದ್ವಿ. ಅಂದರೆ ನಡ್ಕೊಂಡೇ ಬಂದ್ವಿ ನನ್ನ ಮಗಳು ನಾನು. ಆಮೇಲೆ ಬಂದರೆ ಹಪ್ಪಳ ಎಲ್ಲ ಒಣಗಾಕೊಂಡು ಅಡುಗೆ ಎಲ್ಲ ಮಾಡಿ, ಅವಳು ಬೇಗನೆ ಬಾ ಅಂತ ಹೇಳಿದ್ಲು. ನಮಗೆ ಹೋಗೋಕ್ಕೆ ಆಗಲಿಲ್ಲ, ಟೈಮ್ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಅವಳು ನಾವು ಹೋದ್ವಿ ಅಂದ್ಬಿಟ್ಟು ಪೂರಿ ಎಲ್ಲ ಒತ್ತಿ ಸುಡ್ತಾ ಇದ್ದಾಳೆ ಒಂದು ಕಡೆ, ಒಂದು ಕಡೆ ಮಗಳು <laughs> ರೆಡಿ ಮಾಡ್ತಾಯಿದ್ದಾಳೆ. ನಮ್ಮ ಚಿಕ್ಕ ಬೇಬಿ ಕಬಾಬ್ ಕರಿತಾ ಇದ್ಲು. ಈ ನಮ್ಮ ದೊಡ್ಡ ಬೇಬಿ ಮುಖ ತೋರಿಸ್ತೇನೆ ಓಡೋಗ್ತಾ ಇದ್ಲು. ನಾನು ಬೇಬಿ ಅಂದ ತಕ್ಷಣ ಅವಳಿಗೆ ಏನೋ ಒಂಥರ ಖುಷಿಯಿಂದ ಸ್ಮೈಲ್ ಕೊಟ್ಟಳು. ರೆಡಿಯಾಗಿರಲಿಲ್ಲ, ಏನಂದ್ರೆ ಏನಿಲ್ಲ. ಚಿಕನ್ ಕಬಾಬ್ ನೋಡಿ ಕ ತಾನೇ ರೆಡಿ ಮಾಡಿಕ್ಕಿಲ್ಲ ಅವರಮ್ಮ, ಇವಳು ಸುಡ್ತಾ ಇದ್ಲು. ನಾವು ಹೋದ್ವಲ್ಲ ಮಾಡಿಕೊಡು <laughs> ದೊಡ್ಡಮ್ಮನಿಗೆ ಅಂದ್ಲು. ಆಮೇಲೆ ಪಾಪ ಹುಡುಗಿ ಚಿಕ್ಕ ಹುಡುಗಿ ಮಾಡ್ತಾಯಿದ್ಲು. ಇವಳು ನಮ್ಮ ಹುಡುಗಿ ಅಂತೂ ಅಂಥದಕ್ಕೆಲ್ಲ ಮುಂದೆ ಬರೋಲ್ಲ, ಆಚೆ ಹೊರಟೋದ್ಲು. ಅವರಮ್ಮ ಇನ್ನೊಂದು ಚಿಕ್ಕ ಸ್ಟೌವಲ್ಲಿ ಪೂರಿ ತಾನೇ ಹೊತ್ಕೊಂಡು ಸುಡ್ತಾಯಿದ್ರು. ಆಮೇಲೆ ಸರಿ ಹಂಗೆ ಕಬಾಬ್ ಹಾಕ್ಕೊಡ್ತಾಯಿದ್ರು ನಮ್ಮ ಅಪ್ಪ, ನನ್ನ ಮಗ. ನನ್ನ ಮಗನೂ ಬಂದಿದ್ದ, ಅವ್ನು ಮತ್ತೆ ತಿಂದ್ಬಿಟ್ಟು ಹೊರಟೋದ, ಬರಲಿಲ್ಲ ಎಕ್ಸಿಬಿಷನ್ಗೆ ಅವನು. ಮತ್ತು ಅಡುಗೆ ಮನೆ ಸ್ವಲ್ಪ ದೊಡ್ಡದಾಗಿದೆ, ನಮ್ಮ ಮನೆ ಥರ ಚಿಕ್ಕದಾಗಿಲ್ಲ ನೋಡಿ, ದೊಡ್ಡದಾಗಿದೆ. ನಿಂತ್ಕೊಂಡು ಒಂದು ಇಬ್ಬರು ಮೂರು ಜನ ನಿಂತ್ಕೋಬೋದು, ಆ ಥರ ಇದೆ. ಆದರೆ ನಮ್ಮ ಮನೇಲಿ ಒಬ್ಬರು ನಿಂತ್ಕೊಂಡು ಮಾಡ್ಬೋದು, ಅಷ್ಟೇ ಜಾಗ ಇರೋದು. ಮತ್ತು ನೋಡಿ ನನ್ನ ಮಗ ನಮ್ಮ ಅಪ್ಪ ಇಬ್ಬರು ತಿಂತಾಯಿದ್ರು. ಆಮೇಲೆ ಇನ್ನು ಊಟನ ಹಾಕ್ಕೊಟ್ಬಿಡು, ಅವ್ನು ಹೊರಟ್ಬಿಡ್ತಾನೆ ಅಂದ್ಬಿಟ್ಟು ನನ್ನ ಮಗನಿಗೆ ಹೇಳ್ದೆ, ನನ್ನ ಮಗ ಹೊರಟ್ಬಿಡ್ತಾನೆ ಅಂತ. ಅವಳು ಎಲ್ಲ ಊಟ ಹಾಕಿ ಬೇಗ ಬೇಗ ಊಟ ಮಾಡಿಕೊಂಡು ಹೊರಡೋಣ, ಲೇಟಾಗಿಬಿಡುತ್ತೆ. ಆಮೇಲೆ ನಮಗೂ ಮನೆಗೆ ಬಂದು ನಾನು ಮತ್ತೆ ಸ್ಟಿಚಿಂಗ್ ಕೆಲಸ ಇತ್ತು. ಆಲ್ರೆಡಿ ನನಗೆ ಅಲ್ಲಿ ಫೋನು ಅಲ್ಲಿ ಫೋನ್ ಬರ್ತಾನೆ ಇತ್ತು, ಏನೂ ಮಾಡೋಕ್ಕಾಗಲ್ಲ, ಫೋನೇ ತೆಗ್ದಿಲ್ಲ ನಾನು. ಇನ್ನೇನು ಮಾಡೋದು, ಹೋಗಿ ಒಂದೇ ಸಲ ರೆಡಿ ಮಾಡಿ ಬೆಳಗ್ಗೆ ಕೊಡೋಣ ಅಂದ್ಬಿಟ್ಟು ಒಂದಷ್ಟು ಹೊಲ್ದಿದ್ದೆ, ಉಕ್ಸಾಕಿರಲಿಲ್ಲ, ಇನ್ನೊಂದಷ್ಟು ಹೊಲಿಬೇಕಿತ್ತು. ಆಮೇಲೆಲ್ಲ ಊಟ ಮಾಡಿಕೊಂಡು ಈಚೆ ಹಿಂಗೆ ನಿಂತ್ಕೊಂಡು ನೋಡಿದ್ರೆ ಇವ್ರ ಮನೆಗೆ ನೀ ಕಾಣಿಸ್ತಾ ಇತ್ತು ಅದು ವೀಲು ತಿರುಗುತ್ತಲ್ಲ, ತೂಗು ತೊಟ್ಲು ಅಂತನೇನೋ ಅಂತಾರೆ, ಅದು ಇಲ್ಲಿಗೆ ಕಾಣಿಸ್ತಾಯಿತ್ತು ಸ್ವಲ್ಪ. ಅದು ಮನೆಯಲ್ಲಿ ಅಡ್ಡ ಆಗೋಯ್ತು. ಆಮೇಲೆ ಎಲ್ಲ ರೆಡಿಯಾಗಿ ಬೇಗ ಬೇಗ ಹೋಗೋಣ, ಬೇಗ ಬೇಗ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಅವ್ರು ನಮ್ಮ ತಂಗಿಯರ ಯಜಮಾನ್ರಿಗೆ ಯಾರೋ ಸಿಕ್ಬಿಟ್ಟು ಅಯ್ಯೋ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ ಅಂದರು. ಇಲ್ಲ ಬೆಳ ಅಂದರೆ ತುಂಬ ಅಂಗಡಿಗಳು ಖಾಲಿಯಾಗಿತ್ತು, ಸ್ವಲ್ಪ ಅಂಗಡಿಗಳಿತ್ತು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಅಪ್ಪನ ಅಲ್ಲೇ ಬಿಟ್ಟು, ನಮ್ಮ ಅಪ್ಪಂಗೆ ಓಡಾಡೋಕ್ಕಾಗಲ್ಲ, ಬೇಡ ನೀನು ಮಲಗಿರು ನಾವು ಬತ್ತೀವಿ ಹೋಗಿ ಅಂದ್ಬಿಟ್ಟು ನಾವು ಹೊರಟ್ವಿ. ಆಮೇಲೆ ಅಲ್ಲಿಂದ ಒಂದು ಐದು ನಿಮಿಷ ವಾಕೇಬಲ್ ಅಷ್ಟೇ. ಅಂದರೆ ಹೇಳಿದ್ನಲ್ಲ ಅವ್ರ ಮನೆ ಹತ್ರನೇ ಕಾಣುತ್ತೆ, ಮರಗಳಿರೋದ್ರಿಂದ ಫುಲ್ಲು ಕಾಣಲ್ಲ ಅಷ್ಟೇ. ಹಂಗೆ ನಡ್ಕೊಂಡು ವಾಕ್ ವಾಕ್ ಮಾಡಿಕೊಂಡೇ ಹೋದ್ವಿ. ಆಮೇಲೆ ಅವ್ರ ಅತ್ತೆನೂ ಬಂದರು, ಹಾಗೆ ವಾಕ್ ಮಾಡಿಕೊಂಡು ಹೋಗಿ ಮತ್ತು ಅಂಗಡಿಗಳೆಲ್ಲ ಸುಮ್ಮನೆ ನೋಡೋಣ, ಏನು ತಗೊಳ್ಳೋದೇನಿರಲ್ಲ, ಆದರೂ ನೋಡ್ಕೊಂಡು ಬರೋಣ, ಏನೋ ಒಂಥರ ಖುಷಿ ಆಗುತ್ತಲ್ವ ಅಂದ್ಬಿಟ್ಟು ಹೋದ್ವಿ ನೋಡಿ. ಹತ್ತತ್ರ ಬರ್ತಿದ್ದಂಗೆ ಲೈಟ್ ಏನು ಜಗ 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 ಅಂತ ಕಾಣಿಸ್ತಾ ಇದೆ. ಆಲ್ರೆಡಿ ಅದು ರನ್ನಿಂಗ್ ಆಗ್ತಾ ಇದೆ ನೋಡಿ. ಅದು ಒಬ್ಬರಿಗೆ ನೂರು ರೂಪಾಯಿ ಏನೋ ಅದು. ಅದು ಬೇರೆ ಬೇರೆ ಸುಮಾರು ಇದ್ದಾವೆ, ಎಲ್ಲ ಒಂದು ನೂರು ನೂರು ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಒಂದೊಂದಕ್ಕೆ. ಮೈಸೂರಲ್ಲಿ ಎಷ್ಟಿತ್ತು ಏನೋ ನಮಗೆ ಸಿಕ್ಕಲಿಲ್ಲ ಅಲ್ಲಿ, ನಾವು ಮೈಸೂರು ಎಕ್ಸಿಬಿಷನ್ಗೆ ಹೋದಾಗ. ಇಲ್ಲಿ ನೂರು ನೂರು ರೂಪಾಯಿ ಅಂತ ಹೇಳ್ತಾಯಿದ್ರು. ಅದು ಆಟ ಆಡೋಂಗಿದ್ರೆ ಆಟಾಡಿ, ಯಾವ್ದು ಬೇಕಾದರೂ ಆಟಾಡಿ ಅಂತ ನಮ್ಮ ತಂಗಿಯವ್ರ ಯಜಮಾನ್ರಂತೂ ಗೇಲಿ ಮಾಡ್ತಾಯಿದ್ರು ಅವರು. ಇದು ಆಟಾಡಿ ಅದು ಆಟಾಡಿ ಅಂದ್ಕೊಂಡು. ನಮಗೆ ಯಾವತ್ತೂ ಯಾವ ಆಟನೂ ನಾವು ಆಡಿದವರಲ್ಲ. ಅಂದರೆ ಚಿಕ್ಕವರಿದ್ದಾಗ ಆಡಿದ್ವೇನೋ, ಅಂದರೆ ಇಷ್ಟು ದೊಡ್ಡ ದೊಡ್ಡ ಆಟಗಳು ಆಡಿಲ್ಲ. ಆಮೇಲೆ ಮತ್ತೆ ನೋಡಿ ಅಂಗಡಿಗಳ ಕಡೆ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಈ ಕಡೆ ನುಗ್ಗಿದ್ವಿ. ಆ ಕಡೆ ಲಾಸ್ಟ್ಗೆ ಹೋಗೋಣ, ಫಸ್ಟ್ ಈ ಕಡೆ ಎಲ್ಲ ನೋಡ್ಕೊಂಬರೋಣ ಅಂದ್ಬಿಟ್ಟು ಈ ಕಡೆ ಹೋದ್ವಿ. ಈ ಕಡೆ ಮಾಮೂಲಿ ಓಲೆಗಳು, ಸರಗಳು, ಏನೇನೋ ಪ್ಲಾಸ್ಟಿಕ್ ಐಟಮ್ಸು, ಬಲೂನ್ಸು ಎಲ್ಲ ಇಕ್ಕಿದ್ರು. ಅಂದರೆ ನಮ್ಮ ಮನೇಲಿ ಯಾವ ಚಿಕ್ಕ ಮಕ್ಕಳು ಇಲ್ವಲ್ಲ ಬಲೂನ್ ಕೇಳೋಂಥವು ಸದ್ಯಕ್ಕೆ. ನಾವು ಹಂಗೆ ನೋಡ್ಕೊಂಡು ವಾಕಿಂಗ್ ಮಾಡಿಕೊಂಡು ಹೋದ್ವಿ. ಅಲ್ಲಿ ಹೋಗ್ತಿದ್ದಂಗೆನೆ ಅದೇ ಮನೆಗೆಲ್ಲ ಅಲಂಕಾರ ಮಾಡ್ತಾರಲ್ಲ ಆ ಥರದ್ದು ಐಟಮ್ಸು, ಮತ್ತು ಫೋಟೋಗಳು, ರಾಧೆ ಕೃಷ್ಣದ ಫೋಟೋ, ಆಮೇಲೆ ಮಾಮೂಲಿ ಇದು ಹೇಳಿದ್ನಲ್ಲ ಅಲಂಕಾರಿಕ ವಸ್ತುಗಳು ಇವೆಲ್ಲ ಮನೇಲಿ ಅಲಂಕಾರಿಕವಾಗಿ ಇಟ್ಕೋತೀವಲ್ಲ ಅದು. ಅಂದರೆ ಜಾಗ ದೊಡ್ಡದಾಗಿರೋರು ಇಟ್ಕೋಬೋದು, ಚಿಕ್ಕ ಚಿಕ್ಕ ಮನೆಗಳಲ್ಲಿ ಒಂಚೂರು ಆ ಕಡೆ ಈ ಕಡೆ ಅದು ಒಡೆದೋಗ್ಬಿಡುತ್ತೆ. ಈ ಕಡೆ ನೋಡಿ ಫುಲ್ಲು ಓಲೆ ಸರಗಳು ಇಟ್ಬಿಟ್ಟಿದ್ದಾರೆ. ಓಲೆ ಸರ ಬಳೆ, ಲೈಟುಗಳು ಬೇರೆ ಎಷ್ಟು ಲೈಟ್ ಹಾಕಿದ್ದಾರೆ ನೋಡಿ, ಬರೀ ಬೆಳಕೆ ಕಾಣಿಸ್ತಿದೆ. ಮತ್ತು ಇದು ದೀಪಗಳು. ಮತ್ತು ಈ ಕಡೆ ಇರೋದು ನಾನು ಹೇಳಿದ್ನಲ್ಲ ರಾಧಾಕೃಷ್ಣ ಫೋಟೋಸು. ಅಂದರೆ ಇದು ಮಳೆನೂ ಇಲ್ಲ ಏನಿಲ್ಲ, ಮಳೆಗೆ ಒಡೆಯಂಗೆ ಇಲ್ಲ, ಹಂಗೆ ಸುಮ್ಮನೆ ಇಟ್ಕೊಳ್ಳೋದು ಅಷ್ಟೇ, ತಗ್ಲಾಕೋಕ್ಕೂ ಆಗಲ್ಲ ಆ ಥರ ಇದೆ. ಮತ್ತು ಬಳೆ ಓಲೆ ಸರ ಹೇಳಿದ್ನಲ್ಲ ಅದು ಅಲ್ಲಲ್ಲೆಲ್ಲ ನೋಡಿ ತುಂಬ್ಕೊಂಡಿದ್ದಾರೆ. ಮತ್ತು ಇನ್ನೂ ಏನೇನೋ ರಂಗೋಲಿ ಇದು ರಂಗೋಲಿ ಬಿಡೋ ಐಟಮು, ಮತ್ತು ಪ್ಲಾಸ್ಟಿಕ್ ಐಟಮ್ಸ್ಗಳು, ಅದೇ ಮಾಮೂಲಿ ಜಾತ್ರೆ ಥರ ಕಟ್ಟಿರ್ತಾರಲ್ವ ಎಲ್ಲ ಥರದ ಐಟಮ್ಸು ಇದ್ವು. ಸುಮ್ಮನೆ ಹಂಗೆ ನೋಡ್ಕೊಂಡು ವಾಕಿಂಗ್ ಮಾಡಿಕೊಂಡು ಏನಾದರೂ ಬೇಕಾದರೆ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ನಮಗೇನು ಏನು ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದ್ರೆ ನಾವು ತೊಗೊಂಬಂದು ತೊಗೊಂಡು ಸೇಲ್ ಮಾಡ್ತಾಯಿರೋದ್ರಿಂದ ಅಂಥದ್ದೇನು ತೊಗೋಬೇಕು ಅಂತ ಏನೂ ಅನಿಸಿಲ್ಲ ನಮಗೆ. ಸುಮ್ಮನೆ ನೋಡ್ಕೊಂಡು ಹೋದ್ವಿ, ಇನ್ನೇನಪ್ಪ ಮಾಡೋದು ಅಂದ್ಬಿಟ್ಟು. ಆಮೇಲೆ ನಾವು ಸುಮ್ಮನೆ ಮುಂದೆ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇವ್ರು ನಮ್ಮ ತಂಗಿ ನಮ್ಮ ತಂಗಿ ಅವ್ರ ಯಜಮಾನ್ರೆಲ್ಲ ಏನೇನೋ ತೊಗೊಳಕ್ಕೆ ನೋಡ್ತಾಯಿದ್ರು. ಅದೇನೋ ರಾಧಾಕೃಷ್ಣ ಫೋಟೋ ಅದನ್ನೆಲ್ಲ ನೋಡಿಕೊಂಡು ತಗೊಳ್ಳೋಣ ಬೇಡವಾ ಅಂತ ಕೇಳ್ತಾಯಿದ್ರು. ಅದರಲ್ಲಿ ಚಿಕ್ಕದು ದೊಡ್ಡದು ಅಂತ ನೋಡ್ತಾಯಿದ್ರು ನೋಡಿ ರಾಧಾಕೃಷ್ಣ ಫೋಟೋ. ಅದು ಈ ಥರದ್ದು ಇನ್ನೂ ಸ್ವಲ್ಪ ಚಿಕ್ಕದು ಬೇಕಿತ್ತು ಅಂದರೆ ಸುಮ್ಮನೆ ರೂಮಲ್ಲಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಕೇಳ್ತಾಯಿದ್ರು. ಅವರಿಲ್ಲ ಅಂದ್ಬಿಟ್ಟು ಅದೇ ಇನ್ನೂ ಬೇರೆ ಫೋಟೋ ಕೊಟ್ಟರು. ಅದು ಬೇಡ ಅಂದ್ಬಿಟ್ಟು ಅವರು, ಅಂದರೆ ಇದರಲ್ಲೇ ಇನ್ನು ಸ್ವಲ್ಪ ಚಿಕ್ಕದು ಬೇಕಿತ್ತು ಅಂತ ಹೇಳಿದ್ರು. ಇದೇ ಥರದ್ದೇ, ಆದರೆ ಇದೇ ಥರದ್ದಲ್ಲ, ರಾಧಾಕೃಷ್ಣದೇ ಬೇರೆ ಫೋಸಲ್ಲಿರುವಂಥ ಫೋಟೋಸ್ ಅದು. ಅದೆಲ್ಲ ಇಷ್ಟ ಆಗಿಲ್ಲ ಅವ್ರಿಗೆ. ಇದು ದೊಡ್ಡದಾಗೋಯ್ತು, ಇನ್ನೊಂಚೂರು ಚಿಕ್ಕದಿರಬೇಕಿತ್ತು ಅಂದ್ಕೊಂಡು ಇನ್ನೂ ಯಾವ್ಯಾವುದೋ ಚಿಕ್ಕ ಪುಟಾಣಿ ಕೃಷ್ಣ ಕೃಷ್ಣನ ಫೋಟೋ ದೊಡ್ಡದು ಎಲ್ಲ ಇತ್ತು ನೋಡಿ. ಎಲ್ಲ ಫೋಟೋಸ್ ಇಕ್ಕಿದ್ದಾರೆ. ಎಲ್ಲ ಐವತ್ತು ರೂಪಾಯಿ, ನಾನು ಐವತ್ತು ರೂಪಾಯಿ ಫಿಫ್ಟಿ ರುಪೀಸ್ ಅನಿಸುತ್ತೆ. ಹ್ಞೂ.
ಎಲ್ಲ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂದ್ಕೊಂಡು ಹೋಗ್ತಾಯಿದ್ರು. ಎಲ್ಲ ಇವರೊಂದು ಅಷ್ಟೊತ್ತು ನೋಡ್ಕೊಂಡು ನಿಂತಿದ್ರು ತಗೊಳ್ಳೋದು. ಆಮೇಲೆ ಅವರು ಹೊರ್ಟೋಯ್ತಾರೆ ಗಿರಾಕಿಗಳು ಅಂದ್ಬಿಟ್ಟು ಯಾವ್ಯಾವ್ದು ಎತ್ಕೊಂಡು ತೋರಿಸ್ತಾಯಿದ್ರು. ಮತ್ತು ಇದು ಅಡುಗೆ ಸಾಮಾನು, ಇವರು ಕಜ್ಜಾಯ ಮಾಡಿದ್ರೆ ಅದು ಹಿಂಗೆ ಎಣ್ಣೆ ತೆಗಿಯೋಕೆ ಒತ್ತಕ್ಕೆ ಬೇಕಾಗುತ್ತೆ ಅಂತ ಅವ್ರ ಅತ್ತೆ ಅದು ನೋಡ್ಬಿಟ್ಟು ತಗೋತಾಯಿದ್ರು. ಕೇಳೋಣ ತಗೊಳ್ಳೋಣ, ಅವ್ರು ಹೆಂಗಿದ್ರು ಇವಾಗ ಕಜ್ಜಾಯ ಮಾಡ್ತಾರಲ್ಲ ದೀಪಾವಳಿಗೆ, ಅವ್ರು ಮಾಡ್ತಾಯಿರ್ತಾರೆ ವರ್ಷ ವರ್ಷ, ನಾವು ಮಾಡಲ್ಲ, ಅವ್ರು ಮಾಡ್ತಾಯಿರ್ತಾರೆ. ಹಂಗಾಗಿ ನೋಡಿ ತಗೊಳ್ಳೋಣ. ಇದೊಂದು ಪಾವು ಬಜ್ಜಿ ಮಾಡೋದು, ಆಲೂಗೆಡ್ಡೆ ಮ್ಯಾಶ್ ಮಾಡೋದು, ಅದು ಇನ್ನೊಂದು ಬಂದ್ಬಿಟ್ಟು ಕಜ್ಜಾಯನ ಇದು ಮಾಡೋದು, ಎಣ್ಣೆ ತೆಗೆಯೋದು. ಅದಕ್ಕೆ ಬೇಕು ತಗೋ ತಗೋ ಅಂತ ಅವ್ರ ಅತ್ತೆ ಹೇಳ್ತಾಯಿದ್ರು. ಅದು ನೂರು ರೂಪಾಯಿ ಏನೋ ಹೇಳಿದ್ರು, ಇವರು ಐವತ್ತು ರೂಪಾಯಿಗೆ ಮಾತಾಡಿ ತೊಗೊಂಡ್ರದು. ಅದೇ ಮಜ್ಜಿಗೆ ಸಿಲುಪ್ತಿ ಸಿಲ್ಬ ಥರ ಐತಲ್ಲ ಅದು ಚೆನ್ನಾಗಿತ್ತು. ಚಿಕ್ಕದಂಗೆ ಇಟ್ಕೊಂಡು ಕಜ್ಜಾಯನ ಒತ್ಬಿಟ್ಟು ಹಿಂಗೆ ಸುಡ ಸುಟ್ಟರೆ ಎಣ್ಣೆ ಜಾಸ್ತಿ ಎಳೀತಲ್ವ ಕಜ್ಜಾಯ, ಅದಕ್ಕೆ. ಆಮೇಲೆ ಅವು ಇನ್ನೂ ಏನೇನೋ ಇತ್ತು ಸುಮಾರು ಐಟಮ್ಸು. ನಾನು ಹಂಗೆ ಸುಮ್ಮನೆ ನೋಡ್ತಾಯಿದ್ದೆ. ಸೋಸೋದ್ರು ಏನೇನೋ, ಆಮೇಲೆ ಕುಟ್ಟೋದು, ಕಲ್ಲು ಕುಟ್ಟೋದು, ಚಿಕ್ಕದು ಗುಂಡು ಕಲ್ಲು ಇರುತ್ತಲ್ಲ ಕುಟಾಣಿ, ಅದು ಯಾರೋ ಕೇಳ್ತಾಯಿದ್ರು ಎಷ್ಟು ಏನು ಅಂತ. ಅದು ಇನ್ನೂ ಬೇರೆ ಬೇರೆ ಐಟಮ್ಸ್ ಏನೇನೋ ಇದೆ ನೋಡಿ. ಹಂಗೆ ನೋಡಿಕೊಂಡು ಒಂದು ರೌಂಡು. ಮತ್ತು ಇನ್ನೊಂದು ಏನೋ ಅದು ಏನದು ಏನದು ಅಂತ ನಮ್ಮ ತಂಗಿ ಹೇಳಿದ್ಮೇಲೆ ಅದು ಸಾಂಬ್ರಾಣಿ ಹಾಕೋದಂತೆ, ಒಂಥರ ಕ ಸೋಟ್ ಥರ ಇದೆ ಅದು, ಸಾಂಬ್ರಾಣಿ ಹಾಕೋದಂತೆ. ಮತ್ತು ಮರದ್ದೆಲ್ಲ ಸೌಟುಗಳು ಏನೇನೋ ಅದು ನೋಡ್ತಾ ಇದ್ದರು, ಏನೇನೋ ಬೇಕಂದರೆ ತಗೊಳ್ಳೋಣ ಅಂತ ಅವ್ರು ಅದನ್ನು ತಗೊಳ್ತಾಯಿದ್ರು. ನಾನು ಸುಮ್ಮನೆ ಹಂಗೆ ನೋಡಿಕೊಂಡು ಮತ್ತೆ ನಾನು ಮುಂದೆ ಮೂವ್ ಆಗಿಬಿಟ್ಟೆ. ನೀವು ತೊಗೊಂಡು ಬನ್ನಿರಿ ಅಂದ್ಬಿಟ್ಟು ನಾನು ಸುಮ್ಮನೆ ವೀಡಿಯೋ ಮಾಡ್ತಿದ್ನಲ್ಲ, ಇನ್ನೇನು ನಾನು ತಗೊಳ್ಳಲ್ಲ ಅನ್ನೋ ಸುಮ್ಮನೆ ನಿಂತ್ಕೊಳ್ಳೋದು ಏನಕ್ಕೆ ಅಂದ್ಬಿಟ್ಟು ನಾನು ಹಾಗೆ ಮುಂದೆ ಮೂವ್ ಆದೆ. ನಾವು ಮುಂದೆ ಹೋಗಿ ನಾನು ನನ್ನ ತಂಗಿ ಮಗ ಹೋಗಿ ಅಲ್ಲಿ ಮುಂದೆ ನಿಂತ್ಕೊಂಡು ಆಟ ಆಡೋದಿತ್ತಲ್ಲ ಅಲ್ಲೇ ನೋಡಿಕೊಂಡು, ಅವರು ಇನ್ನೂ ಅದು ತಗೋ ಇದು ತಗೋ ಅಂದ್ಕೊಂಡು ನೋಡ್ತಾನೆ ಇದ್ದಾರೆ. ಟೈಮ್ ಬೇರೆ ಆಗಿಬಿಡುತ್ತೆ, ಲೇಟ್ ಆಗುತ್ತೆ ಅಂತ ನಾನು. ಅವರು ಅಲ್ಲಿಂದ ಬಂದಿದ್ದೀರಲ್ಲ ಹೆಂಗೆ ಅಂಗಡಿಗಳ ಹತ್ರ ಒಂದು ಸ್ವಲ್ಪ ಹೊತ್ತು ಅದು ಇದು ನೋಡ್ಕೊಂಡು ನೋಡಿಕೊಂಡು ಆಮೇಲೆ ಹಿಂದೆ ಬರ್ತಾಯಿದ್ರು. ಆಮೇಲೆ ನಾನು ಮೂವ್ ಆದೆ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಅದೇ ಆಟ ಆಡೋ ಸಾಮಾನು ಹತ್ರ ಹೋದ್ವಿ. ಏನೆಲ್ಲ ಆಲ್ರೆಡಿ ಕೀ ಬಂಚ್ಗಳು ಅದು ಇದು ಟೋಪಿ ಏನೇನೋ ಮಾಮೂಲಿ ಐಟಮ್ಸು ಜಾತ್ರೆಗಳಲ್ಲಿ ಇರುತ್ತಲ್ಲ ನೋಡಿ, ಐವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅಂತ ಎಷ್ಟು ದೊಡ್ಡ ದೊಡ್ಡದಾಗಿ ಹಾಕಿದ್ದಾರೆ ಬೋರ್ಡ್ಸು. ಅದೆಲ್ಲ ಕೀ ಬಂಚ್ಗಳು ಏನೇನೋ ಐತೆ, ಸರ ಓಲೆ ಆ ಥರದ್ದು. ಹಂಗೆ ಅದನ್ನೆಲ್ಲ ನೋಡ್ಕೊಂಡು ನೋಡಿಕೊಂಡು ಬೇಕಾದರೆ ತಗೊಳ್ಳೋಣ ಅಂದ್ಬಿಟ್ಟು ಹಂಗೆ ನೋಡ್ಕೊಂಡು ಬಂದ್ವಿ. ಆದರೆ ಇನ್ನೂ ಅಂಗಡಿಗಳು ಜಾಸ್ತಿ ಇತ್ತಂತೆ, ತೆಗೆದುಬಿಟ್ಟಿದ್ದಾರೆ ಸ್ವಲ್ಪ ಸ್ವಲ್ಪ ಅಂಗಡಿಗಳು ಇದ್ದಿದ್ದು. ಜಾಸ್ತಿ ಅಂಗಡಿ. ಆಮೇಲೆ ದೇವ್ರನ್ನೂ ತೆಗೆದ್ಬಿಟ್ಟಿದ್ರು, ದೇವರು ಇರಲಿಲ್ಲ. ಅದೇ ಜಾತ್ರೆ ಮಾತ್ರ ಇವತ್ತು ಕ್ಲೋಸು, ಇವತ್ತು ಮುಗಿದ್ರೆ ನಾಳೆ ತೆಗೆದ್ಬಿಡ್ತಾರೆ ಅಂತ ನನ್ನ ತಂಗಿ ಅದಕ್ಕೆ ಹಿಂಸೆ ಮಾಡಿ ಹೋಗಿ ಜಾತ್ರೆ ನೋಡ್ಕೊಬರೋಣ ಅಂತ ಕರೆದಿದ್ಲು ನೋಡಿ. ಆಮೇಲೆ ಇಲ್ಲೆಲ್ಲ ಸಾಮಾನುಗಳು, ಬ್ಯಾಗ್ಗಳು, ಏನೇನೋ ಮಾಮೂಲಿ ಜಾತ್ರೆ ಅಂದಮೇಲೆ ಇದ್ದೇ ಇರುತ್ತಲ್ವ, ಅದು ಇದು ಹಾಳು ಮೂಳು ಅಂತ ಎಲ್ಲ ನೋಡ್ಕೊಂಡು ನೋಡಿಕೊಂಡು ಆಮೇಲೆ ನಾವು ಆಟ ಆಡೋದ್ ಹತ್ರ ಹೋಗೋಣ, ನೋಡೋಣ ಅದು ಆಟ ಆಡೋಣ ಇದು ಆಟ ಆಡೋಣ ಅಂದ್ಕೊಂಡು ಬಂದ್ವಿ. ಬಂದರೆ ಅದೇ ಸ್ಟಾರ್ಟಿಂಗ್ ಮಕ್ಳು ಆಟ ಆಡೋದೆಲ್ಲ ಇತ್ತು, ಚಿಕ್ಕ ಚಿಕ್ಕ ಮಕ್ಕಳು. ಅದ್ರ ಮೇಲೆ ಸುಮ್ಮನೆ ಕುಣಿಯೋದು, ಟಿಕೆಟ್ ತೊಗೊಂಡೋಗ್ಬಿಟ್ಟು ಸುಮ್ಮನೆ ಕುಣಿಯೋದೊಂದು, ಒಂದು ಸ್ಕೂಟ್ರೇನೋ ಸ್ಕೂಟ್ರಲ್ಲಿ ಮೇಲೆ ಕೂತ್ಕೊಂಡು ತಿರುಗ್ಸೋದು.
ಮತ್ತು ಇನ್ನೊಂದು ಅದೇ ಬ್ರೇಕ್ಸ್ ಫೇ ಏನೋ ಅದು ಹಿಂಗೆ ತಿರುಗ್ತಾ ಇದೆಯಲ್ಲ, ಆಲ್ರೆಡಿ ಇಲ್ಲಿ ನೋಡ್ತಾ ಇರ್ಬೋದು. ಅದು ಅದು ಏನಂತಾರೆ ಅದು ನನಗೆ ಹೆಸ್ರು ಗೊತ್ತಿಲ್ಲ. ಅದು ನನಗೆ ಅದೇ ಹೋಗಿದ್ರೆ ಆಗೋದು, ನನ್ನ ಮಗಳು ಹೇಳಿದ್ಲು. ಆಮೇಲೆ ಅದು ಒಂಥರ ಯಾವತ್ತೂ ನಾವು ಹೋಗಿಲ್ಲ. ಅದು ವೀಲ್ ರೌಂಡ್ಗೆ ದೊಡ್ಡದಿದೆಯಲ್ಲ, ಆ ವೀಲ್ ಒಳಗೆ ಕೂತ್ಕೊಂಡು ಯಾವತ್ತೂ ಹೋಗಿಲ್ಲ. ತೂಗು ತೊಟ್ಲು ಥರ ಐತಲ್ಲ, ಆದರೆ ನಾವು ಒಂದು ದಿವಸನೂ ಹೋಗಿಲ್ಲ ನಾವು ಇದುವರೆಗೂ. ಆದರೆ ನಮ್ಮ ತಂಗಿಯರ ಯಜಮಾನ್ರು ಯಾವುದಾದ್ರೂ ಒಂದಕ್ಕೆ ಹೋಗೋಣ ಹೋಗೋಣ ನೋಡಿರಿ ನಡೀರಿ ಅಂತ. ಆಮೇಲೆ ನನ್ನ ತಂಗಿ ಮಗ ಯಾವುದೋ ಒಂದು ತಗೊಬನ್ನಿ ಅಂತಂದ. ನೋಡಿ ಅದೆಲ್ಲ ಅದಕ್ಕೆ ಹೋಗಿದ್ರು ಆಗಿರೋದು. ಅದು ಸಖತ್ ಮೇಲೆ ಹೋಗುತ್ತಲ್ಲ, ಏನೋ ಒಂಥರ. ನಾವು ಇದೇ ಫಸ್ಟ್ ಟೈಮು, ನಾನಂತೂ ಕಣ್ಣು ಮುಚ್ಕೊಂಡು ಕೂತ್ಕೊಬಿಟ್ಟಿದ್ದೆ. ಅದು ನನ್ನ ತಂಗಿ ಮ ಒಂದರಲ್ಲಿ ಇಬ್ಬಿಬ್ಬರು ಕೂರಿಸಿದ್ರು. ಒಂದರಲ್ಲಿ ನನ್ನ ತಂಗಿ ಮಗಳು ನಾನು, ಒಂದರಲ್ಲಿ ನನ್ನ ಮಗಳು ನನ್ನ ತಂಗಿ ಮಗ, ಇನ್ನೊಂದ್ರಲ್ಲಿ ನನ್ನ ತಂಗಿ ನನ್ನ ಯಜಮಾನ್ರು ಕೂತಿದ್ರು. ಆಮೇಲೆ ನೋಡಿ ಹಿಂಗೆ ಅಲ್ಲೇ ವೀಡಿಯೋ ತಕ್ಕೊಂಡು ಹಾಯ್ ಮಾಡ್ತಾಯಿದ್ದಾಳೆ ನನ್ನ ತಂಗಿ ತಂಗಿ ಯಜಮಾನ್ರು. ನನ್ನ ಮ ತಂಗಿ ಮಗ ಹಿಂದೆ ನಿಂತಿದ್ದಾನೆ, ಇವರಿಬ್ರು ಏನೋ ಫೋಟೋ ಸೆಲ್ಫಿ ತಗೋತಾ ಇದ್ದಾರೆ. ಅವನಂತೂ ಗೊಂಬೆ ಥರ ಸುಮ್ಮನೆ ನಿಂತಿದ್ದಾನೆ, ಏನಾರ ಮಾತಾಡೋ. ಅವ್ನು ನನ್ನ ಮಗ ಬೇರೆ ಬಂದಿಲ್ಲ, ಹಂಗಾಗಿ ಅವನೊಬ್ಬನೇ ಒಂಟಿಯಾಗಿ ಸುಮ್ಮನೆ ನೋಡ್ತಿದ್ದಾನೆ. ಆಮೇಲೆ ಯಾವುದು ಆಟ ಆಡೋದು ಯಾವ್ದು ಆಟ ಆಡೋದು ಅಂದ್ಕೊಂಡು ಮಾತಾಡ್ತಿದ್ರು. ಸರಿ ಯಾವುದೋ ಒಂದು ತಗೊಬರೋಗ್ರಿ ಅಂತ ಅವನಂದ. ಅದಕ್ಕೆ ಹೋಗಿ ಆ ವೀಲರ್ದೇ ಒಬ್ಬೊಬ್ರಿಗೆ ನೂರು ನೂರು ರೂಪಾಯಿ ಟಿಕೆಟ್ ಅದು. ಸರಿ ಅದನ್ನೇ ಹೋಗಿ ತಗೊಬಂದರು. ಅದು ಬೇಡ ಬೇಡ ಅನ್ನಿಸ್ತೈತೆ, ಆದರೂ ಒಂದು ಸಲ ನೋಡೋಣ ಅನ್ನಿಸ್ತೈತೆ. ಆದರೆ ಅಷ್ಟು ಮೇಲೋಗಿ ಆ ಥರ ಎಲ್ಲ ಅದು ಅದು ಆಮೇಲೆ ವೀಲ್ ಕಟ್ಟಾಗೋದು ಬೀಳೋದು ಎಲ್ಲ ನೋಡ್ತಾ ಇರ್ತೀವಲ್ಲ, ಭಯ, ಎಲ್ಲಿ ಕಿತ್ತೋಗುತ್ತೋ ಎಲ್ಲಿ ಬಿದ್ದೋಗುತ್ತೋ ಏನಾಗ್ಬಿಡುತ್ತೋ ಅನ್ನೋದೇ ಟೆನ್ಷನ್ನು. ಆದರೆ ಇನ್ನೇನು ಮಾಡೋಕ್ಕಾಗುತ್ತೆ. ಆಯಿತು, ಆಲ್ರೆಡಿ ಟಿಕೆಟ್ ತೊಗೊಂಡ್ರು, ನೀವು ಇಟ್ಕೊಳ್ಳಿ ನೀವು ಇಟ್ಕೊಳ್ಳಿ, ಇಬ್ಬಿಬ್ರು ಹೋಗೋದು ಒಂದು ಇದರಲ್ಲಿ ಒಂದು ತೊಟ್ಲಲ್ಲಿ ಇಬ್ಬರು ಕೂತ್ಕೋಬೇಕು ಅಷ್ಟೇ, ಜಾಸ್ತಿ ಕೂತ್ಕೊಳ್ಳೋಂಗಿಲ್ಲ. ಆಮೇಲೆ ಅದು ತಿರುಗುವಾಗ ಲಾಸ್ಟಲ್ಲಿ ಹಿಂಗೆ ವಾಲುತ್ತಲ್ವ, ಜೋತಾಡುತ್ತಲ್ಲ, ಅದಂತೂ ತುಂಬಾ ಭಯ ಆಗುತ್ತೆ. ಆಮೇಲೆ ನಮಗಂತೂ ಯಾವತ್ತೂ ಹೋಗದೇ ಇರೋದ್ರಿಂದ ದೊಡ್ಡ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು ಅದು ಎಕ್ಸ್ಪೀರಿಯೆನ್ಸ್. ಅಯ್ಯಪ್ಪ, ನಾನಂತೂ ಯಾವತ್ತೂ ಕಣ್ಣೇ ಬಿಟ್ಟಿಲ್ಲ ನಾನಂತೂ. ಅವಳು ನನ್ನ ತಂಗಿ ಮಗಳಂತೂ ಜಾರ್ಕತ್ತವಳೆ, ಆ ಕಡೆಯಿಂದ ಈ ಕಡೆ ಜಾರ್ತಿದ್ದಾಳೆ, ಈ ಕಡೆಯಿಂದ ಆ ಕಡೆ ಜಾರ್ತಿದ್ದಾಳೆ. ಅದು ಅಂದರೆ ಹಿಂಗೆ ತಿರುಗಬೇಕಾದ್ರೆ ಹಿಡ್ಕೊಳ್ಳೋಕ್ಕೂ ಸರಿಯಾಗಿಲ್ಲ, ಆಮೇಲೆ ಓಪನ್ ಇದೆ ಆ ಕಡೆ ಈ ಕಡೆ. ಯಪ್ಪ, ನೋಡೋಕ್ಕೆ ಭಯ ಆಗ್ತಿತ್ತು. ಆಮೇಲೆ ನಾವು ಹೋದ್ಮೇಲೆ ಒಂದು ರೌಂಡ್ ಹಾಕ್ಬಿಟ್ರು, ಯಾಕಂದರೆ ಎಲ್ಲ ಜನ ಆಲ್ರೆಡಿ ನಿಂತಿದ್ರಲ್ವ, ಹತ್ತಿಸ್ಬಿಟ್ಟಿದ್ದೆ, ಅವ್ರು ಒಂದು ರೌಂಡ್ ಹಾಕಿದ್ರು. ಒಂದು ಸಾರಿಗೆ ಒಂದು ಐದು ರೌಂಡ್ ಹಾಕ್ತಾರೆ ಅನ್ಕೋತೀನಿ, ಒಂದು ಐದು ರೌಂಡು ಐದು ನಿಮಿಷ ಆಗುತ್ತೆ. ನೋಡಿ ಆ ಕಡೆ ಎಲ್ಲ ಫುಲ್ ಆಟ ಆಡ್ತಾಯಿದ್ರು ನೋಡಿ, ಆ ಕಡೆ ಈ ಕಡೆ ಮಕ್ಕಳು, ಆ ಕಡೆ ದೊಡ್ಡವರು, ಮತ್ತು ಇದು ಎಲ್ಲ ಕಡೆಯೂ ರನ್ನಿಂಗೆಲ್ಲ ಇತ್ತು. ಇದೆಲ್ಲ ನೋಡಿ ಹಂಗೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಅವ್ರನ್ನ ಈ ಒಂದು ತೊಟ್ಲಲ್ಲಿರೋರ್ನ ಇಳಿಸಿ ಇಳಿಸಿ ಕಳಿಸ್ಬಿಟ್ಟು ಇಬ್ಬಿಬ್ಬರನ್ನ ಹತ್ತಿಸ್ತಾಯಿದ್ರು. ಹಾಗೆ ನಮ್ಮನ್ನು ಮೂರು ಇದಕ್ಕೆ ಅವರಿಬ್ಬರು ನಾವಿಬ್ಬರು ಒಂದು ತಂಗಿ ತಂಗಿ ಮಕ್ಕಳು ಎಲ್ಲರೂ ಹತ್ಕೊಂಡ್ವಿ. ಹತ್ತಿದ ಮೇಲೆ ಅದು ಹೇಳಿದ್ನಲ್ಲ, ನನಗಂತೂ ಅದನ್ನು ವೀಡಿಯೋ ಮಾಡ್ಕೊಳ್ಳೋ ಅಂತ ಎಲ್ಲ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಹತ್ತಿದ ಮೇಲೆ ನಂಗೆ ಧೈರ್ಯನೇ ಬರಲಿಲ್ಲ, ಫೋನ್ ಹಿಡ್ಕೊಳ್ಳೋಕ್ಕೂ ಧೈರ್ಯ ಬರಲಿಲ್ಲ. ಅದು ಫೋನ್ ಹಿಡ್ಕೊಳ್ಳೋಕೆ ಮುಗ್ಗರ್ಸ್ಬಿಟ್ಟು ಆ ಕಡೆ ಈ ಕಡೆ ಬಿದ್ದರೆ ಏನಪ್ಪ ಮಾಡೋದು ಅನ್ನೋ ಟೆನ್ಷನ್ಗೆ ನೋಡಿ ಎದ್ದು ಕೂತ್ಕೊ ಕುತ್ಕೊಂಡಿದ್ದೀನೇ ಹೊರ್ತು ಆ ಫೋನ್ ಸುದಾ ಹಂಗೆ ಆ ಕಡೆ ಈ ಕಡೆ ಹಿಡ್ಕೊಳ್ಳೋಕ್ಕೂ ನನಗೆ ತುಂಬ ಭಯ ಆಗ್ತಾಯಿತ್ತು. ಫೋನ ಸುಮ್ಮನೆ ಆನ್ ಮಾಡಿ ಹಿಂಗೆ ಹಿಡ್ಕೊಬಿಟ್ಟಿದ್ದೆ ಕೆಳಗಡೆ, ಅದು ಪಕ್ಕದಲ್ಲಿ ಕೈಯಲ್ಲಿ ಸುಮ್ಮನೆ ಹಿಂಗೆ ಹಿಡ್ಕೊಂಡಿದ್ದೆ ಅಷ್ಟೇ. ಒಂದು ಸ್ವಲ್ಪ ಹೊತ್ತು ಹಿಂಗೆ ಹಿಡ್ದಿದ್ದೆ. ಆಮೇಲೆ ಅದು ಅದು ನೋಡಿದ್ರೇ ಭಯ ಆಯಿತು. ಅದು ಮೂವ್ ಆಗ್ತಿದ್ದಂಗೆ ಕಣ್ಣು ಮುಚ್ಕೊಬಿಟ್ಟೆ. ನಾನಂತೂ ಮೇಲ್ಗಡೆಯಿಂದ ಒಂಚೂರು ನೋಡಿಲ್ಲ. ಅವಳು ನನ್ನ ತಂಗಿ ತಂಗಿ ಮಗಳು ಅದು ಹೆಂಗಿಲ್ಲ, ಅವಳು ಪಾಪ ಕಣ್ಣು ಮುಚ್ಕೊಂಬಿಟ್ಟಿದ್ಲು. ಕೆಲವ್ರು ಚೀರೋರು ಏನಕ್ಕೆ ಚೀರ್ತಾರೆ ಅಂತ ನನಗೆ ಆಮೇಲೆ ಅನ್ನಿಸ್ತು. ಅಲ್ಲಿ ಮೇಲೋದಾಗ ತುಂಬ ಭಯ ಆಗುತ್ತೆ, ಸಖತ್ ಹಾರ್ಟ್ ಬೀಟ್ ಹೊಡ್ಕೊಳ್ಳುತ್ತೆ. ಏನಾದ್ರು ಸ್ವಲ್ಪ ಪ್ರಾಬ್ಲಮ್ ಇರೋರು ಹೋದರೆ ಮಾತ್ರ ತುಂಬ <laughs> ಭಯ ಆಗಿ ಅಲ್ಲೇ ಹೋಗ್ಬಿಡ್ತಾರೆ. ಅಷ್ಟು ಭಯ ಆಯಿತು ನನಗಂತೂ. ಆಮೇಲೆ ಅದು ಹೇಳಿದ್ನಲ್ಲ, ಕೈಯಲ್ಲಿ ಒಂದು ಕಡೆ ಫೋನ್ ಹಿಡ್ದಿದ್ನಲ್ವ, ಅದು ಹಂಗೆ ಹಿಡ್ಕೊಂಡು ಬಿಗಿಯಾಗಿ ನೋಡಿ ನಾನು ಓಪನ್ ಕಣ್ಣು ಓಪನ್ ಮಾಡೇ ನೋಡಿಲ್ಲ, ತಿರುಗ್ತಾ ಇದೆ. ಸ್ಲೋ ಆದಾಗ ಏನೂ ಅನಿಸಿಲ್ಲ, ಅದು ಜೋರಾಗಿ ತಿರುಗಬೇಕಾದ್ರೆ ಅಂತೂ ತುಂಬಾ ಭಯ ಆಯಿತು. ಪಾಪ ನನ್ನ ಮಗಳಂತೂ ಕಣ್ಣು ಬಿಟ್ಟು ನೋಡಲ್ಲ. ನನ್ನ ತಂಗಿ ಮಗ ಅಂತೂ ಅವನಿಗೆ ಸಖತ್ ಗುಂಡಿಗೆ, ಕಣ್ಣು ಬಿಟ್ಕೊಂಡು ನೋಡ್ಕೊಂಡು ನೋಡೆ ನೋಡೆ ಅಂತ ವೀಡಿಯೋದಲ್ಲೇ ಹೇಳ್ತಾ ಇದ್ದಾನೆ ನನ್ನ ಮಗಳಿಗೆ. ಅವಳಿಗಂತೂ ತುಂಬ ಹೆದರ್ಕೊಂಬಿಟ್ಟು ಆಮೇಲೆ ನೋಡಿ ತಿರುಗ್ತಾ ಇರೋದು ಕಾಣಿಸ್ತಾ ಇದೆ. ಆದರೆ ನಾನಂತೂ ಕಣ್ಣು ಬಿಟ್ಟು ನೋಡಿಲ್ಲ. ಫೋನ್ ಹಿಂಗೆ ಹಿಡ್ಕೊಳ್ಳೋಕ್ಕೂ ನಂಗೆ ಆಗಿಲ್ಲ. ಅದು ತೂಗಬೇಕಾದ್ರೆ ಆ ಕಡೆ ಈ ಕಡೆ ಎಲ್ಲ ವಾಲತ್ತಲ್ವಾ, ಆ ವಾಲೋದು ಗೊತ್ತಾಗ್ತಾಯಿತ್ತು ಹೊರ್ತು ಅದು ಕಣ್ಣು ಬಿಡೋಕ್ಕೆ ಭಯ ಆಯಿತು. ಮೇಲಿಂದ ನೋಡೋಕ್ಕೇ ನಮಗೆ ಅಭ್ಯಾಸ ಇಲ್ಲ, ಅಷ್ಟು ಮೇಲಿಂದ ಹಂಗೆ ನೋಡಿ ಅಭ್ಯಾಸ ಇಲ್ಲ. ತುಂಬಾ ಹೆದರ್ಕೊಂಬಿಟ್ಟೆ ನಾನಂತೂ. ಅಯ್ಯಪ್ಪ ಬೇಡಪ್ಪ, ಇನ್ಯಾವತ್ತೂ ಹೋಗಲ್ಲ. ಅವಳು ನನ್ನ ಮ ನನ್ನ ಮಗಳಂತೂ ಪಾಪ ಅದೇ ಒಂದೇ ಒಂದು ಶಾರ್ಟ್ಸ್ ಏನೋ ಹಿಡ್ದಿದ್ದಾನೆ ಅಷ್ಟೇ, ಒಂದೇ ಒಂದು ಚೂರು ಹಿಡ್ದಿದ್ದಾನೆ. ಆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ ಪಾಪ. ಅವ್ನು ಕಣ್ಣು ಬಿಟ್ಟು ನೋಡೇ, ಕಣ್ಣು ಬಿಟ್ಟು ನೋಡೇ ಅಂತ ಹೇಳ್ತಾ ಇದ್ದಾನೆ. ಅವಳಂತೂ ಕಣ್ಣು ಬಿಟ್ಟು ನೋಡೇ ಇಲ್ಲ, ಹಂಗೆ ಕಣ್ಣು ಮುಚ್ಕೊಂಡು ಕೂತ್ಕೊಬಿಟ್ಟಿದ್ದಾಳೆ. ನೋಡಿ ನನ್ನ ಮಗಳಂತೂ ಫುಲ್ಲು ಹಿಡ್ಕೊಂಡಿದ್ದಾಳೆ. ಎಷ್ಟು ಮೇಲಿಂದ ತೆಗ್ದಿದ್ದಾನೆ ಅಂದರೆ ಸೂಪರಾಗಿ ತೆಗ್ದಿದ್ದಾನೆ. ಅವನು ಗುಂಡಿಗೆನೇ ಗುಂಡಿಗೆ, ಕಣ್ಣು ಬಿಟ್ಟು ನೋಡೇ ಕಣ್ಣು ಬಿಟ್ಟು ನೋಡೆ ಅಂತಿದ್ದಾನೆ. ಅವಳು ಕಣ್ಣು ಮುಚ್ಕೊಂಡು ಹೆಂಗೆ ಕೂತಿದೆ, ಎಷ್ಟು ಮೇಲಿದೆ ನೋಡಿ, ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ. ಅವಳಂತೂ ಒಂಚೂರು ಕಣ್ಣು ಬಿಟ್ಟಿಲ್ಲ. ಯಪ್ಪ ಎಷ್ಟು ಭಯ ಆಗುತ್ತೆ ಅಂದರೆ, ಯಾವತ್ತೂ ಹೋಗಿಲ್ವಲ್ಲ, ತುಂಬಾ ಭಯ ಆಯಿತು. ಆಮೇಲೆ ಅಲ್ಲಿಂದ ಇಳಿದು ಹೆಂಗೋ ಬಂದ್ವಿ. ಬಂದ ತಕ್ಷಣ ತಲೆ ಚಕ್ಕರ್ ಹೊಡೆದಂಗೆ ಆಗೋಯ್ತು. ಆಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಡು ಆಮೇಲೆ ಇನ್ನೂ ಬೇರೆ ಬೇರೆ ಆಟಗಳು ಮಕ್ಕಳದೆಲ್ಲ ಇತ್ತು. ಇದು ಮೆಟ್ಲು ಥರ ಹತ್ಕೊಂಡೋಗಿ ಜಾರ ಬಂಡೆ ಥರ ಆಡೋದು. ಆಮೇಲೆ ಮತ್ತೆ ಬಂದು ಮನೇಲಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಅಷ್ಟ್ರಾಗ ನನ್ನ ಮ ತಂಗಿ ಮಗ ನಮ್ಮ ಅಪ್ಪನ ಬಿಟ್ಬಿಟ್ಟು ಬಂದ. ಮೂರು ಜನನೂ ಹೋಗೋಕ್ಕಾಗಲ್ವಲ್ಲ, ನಾಲ್ಕು ಜನ. ಅದಕ್ಕೆ ಅವ್ರನ್ನ ಬಿಟ್ಬಿಟ್ಟು ಬಂದು ನಾವು ನಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಆಮೇಲೆ ಇಲ್ಲ, ಇಬ್ಬರನ್ನೂ ಬಿಟ್ಕೊಡ್ತೀನಿ ಅಂದ. ಮತ್ತೆ ಅವ್ನು ನಮ್ಮ ಅಪ್ಪನ ಬಿಟ್ಟು ಬಂದು ಮತ್ತೆ ನಮ್ಮಿಬ್ಬರನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಟು ಬಂದ ಪಾಪಚ್ಚಿ. ಈ ಥರ ಒನ್ ಡೇ ಎಕ್ಸಿಬಿಷನ್ಗೆ ಹೋಗಿದ್ವಿ. ಮೈಸೂರಲ್ಲೂ ಸರಿಯಾಗಿ ನೋಡೋಕ್ಕಾಗಲಿಲ್ಲ, ಇಲ್ಲಿ ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಇನ್ನೂ ಬೇರೆ ದಿನ ಹೋಗಿದ್ರೆ ಇನ್ನೂ ಎಲ್ಲ ನೋಡ್ಕೊಂಬರ್ಬೋದಾಗಿತ್ತು ದೇವ್ರನ್ನೆಲ್ಲನೂ. ದೇವರೆಲ್ಲ ಎತ್ಬಿಟ್ಟಿದ್ರು, ಇನ್ನೇನು ಇರಲಿಲ್ಲ ಅಲ್ಲಿ. ಓಕೆನಾ friends? Thank you for watching friends.